ಈ ನಮ್ಮ ಹಿಂದೂಗಳು ದಡ್ರ, ಮೂರ್ಖರ ಅಥವಾ ಮುಗ್ಧ್ರ, ಅಮಾಯಕರ ಒಂದು ಅರ್ಥ ಅನ್ನೋದೇ ಆಗ್ತಾ ಇಲ್ಲ. ನಮ್ಮ ಮುಂದಿನ ಪೀಳಿಗೆಯನ್ನು ನಮ್ಮ ದೇವರುಗಳ ವಿರುದ್ಧವಾಗಿ ಎತ್ತಿ ಕಟ್ಟುವಂತಹ ಕೆಲಸಗಳನ್ನು ಕೆಲವೊಂದಷ್ಟು ಆ ಕಾಣದ ಕೈಗಳು ತುಂಬ ತುಂಬ ಚೆನ್ನಾಗೇನೆ ಮಾಡ್ತಾ ಇದ್ದಾವೆ. ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಆ ಪ್ರಶ್ನೆಯನ್ನು ಒಮ್ಮೆ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ. ಪ್ರಪಂಚದ ತುಂಬ ಕೇವಲ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಮಾತ್ರ ಅನ್ಯಾಯವಾಗ್ತಾ ಇದೆಯಾ? ಖಂಡಿತ ಇಲ್ಲ ತಾನೇ. ಪ್ರಪಂಚದಲ್ಲಿ ಬೇರೆ ಬೇರೆ ಮತಗಳು ಸಹ ಇದ್ದಾವೆ. ಆ ಮತಗಳಲ್ಲಿಯೂ ಸಹ ಹೆಣ್ಣು ಮಕ್ಕಳಿದ್ದಾರೆ. ಆ ಮತದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾಯಿತು ಅಂತ ಆ ಮತದವರು ರಸ್ತೆಗಿಳಿದು ಅವರ ಮತದ ದೇವರುಗಳನ್ನು ನಿಂದಿಸುತ್ತಾ ಕೆಟ್ಟ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡುತ್ತಿರುವಂತಹದನ್ನ ಮಾಡಿರುವಂತಹದನ್ನ ನಾನು ಇದುವರೆಗೂ ನೋಡೇ ಇಲ್ಲ. ಆದರೆ ನಮ್ಮ ಹಿಂದೂಗಳಿಗೆ ಏನು ಬಂದಿದೆ, ಅದೇನಾಗಿದೆ ಅಂತ ಅಂದ್ಬಿಟ್ಟು ತಲಾ ತಲಾಂತರದಿಂದ ಪೂಜಿಸ್ಕೊಂಡು ಬಂದಿರೋಂತಹದನ್ನ, ಆರಾಧಿಸ್ಕೊಂಡು ಬಂದಿರೋಂತಹ ಮನೆ ದೇವರುಗಳನ್ನು ಏನೋ ಕೆಟ್ಟದ್ದಾಯಿತು, ಏನೋ ಅನ್ಯಾಯವಾಗೋಯ್ತು ಅಂತ ರಸ್ತೆಗಿಳಿದು ಬಾಯಿಗೆ ಬಂದ ಹಾಗೆ ನಾನು ಆ ಕ್ಷೇತ್ರಕ್ಕೆ ಹೋಗೋದೇ ಇಲ್ಲ, ಇನ್ಮೇಲೆ ನ್ಯಾಯ ಸಿಗೋ ತನಕ ಅನ್ಯಾಯ ಆಗ್ಬಿಟ್ಟಿದೆ ಅಂತಂದ್ಬಿಟ್ಟು ಬಾಯಿಗೆ ಬಂದ ಹಾಗೆ ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀರಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಏನಾಗಿದೆ ಅಂತ ಅಂದ್ಬಿಟ್ಟು ನಿಮಗೆ ನೀವು ಪ್ರಶ್ನೆಯನ್ನು ಮಾಡಬೇಕಾಗಿರುವಂತಹದ್ದು ದೇವರನ್ನಲ್ಲ. ನೀವು ಪ್ರಶ್ನೆಯನ್ನು ಮಾಡಬೇಕಾಗಿರುವಂತಹದ್ದು ನ್ಯಾಯಾಲಯದಲ್ಲಿ, ಪೊಲೀಸ್ ಠಾಣೆಯಲ್ಲಿ, ಅದಕ್ಕಿಂತ ಹೆಚ್ಚಾಗಿ ಮತ ಹಾಕಿದಿರಲ್ಲ ಅಂತಹ ರಾಜಕಾರಣಿಗಳ ಬಳಿ ಹೋಗ್ಬಿಟ್ಟು ನೀವು ಮಾಡ್ತಿರೋಂತಹದ್ದೇನು? ತಲಾ ತಲಾಂತರದಿಂದ ಪೂಜೆ ಮಾಡಿಕೊಂಡು ಬರುತ್ತಿರುವಂತಹ ದೇವರನ್ನು ಪ್ರಶ್ನೆಯನ್ನು ಮಾಡ್ತಾ ಇದ್ದೀರ. ನೀವು ಇದೇ ರೀತಿಯಾಗಿ ನಿಂದಿಸ್ತಾ ಇರಿ, ಇದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಮನೆಯ ಮಕ್ಕಳ ಮುಂದೆ ಇದೇ ರೀತಿಯಾಗಿ ನಿಂದಿಸ್ಬಿಟ್ಟು ವಿಡಿಯೋಗಳನ್ನ ಹಾಕ್ತಾ ಇರಿ, ಆ ವಿಡಿಯೋಗಳು ವೈರಲ್ ಆಗ್ತಿರಲಿ. ಒಂದಲ್ಲ ಒಂದು ದಿನ ಖಂಡಿತ ಹೇಳ್ತಾ ಇದ್ದೀನಿ, ನಿಮ್ಮ ಮನೆಯ ಮಕ್ಕಳು ನಿಮ್ಮ ಮನೆಯ ದೇವರನ್ನು ನಂಬಿಕೆಯನ್ನು ಕಳ್ಕೊಂಡು ಬೇರೆ ಮತದ ನೇವ ಬೇರೆ ಮತದ ದೇವರ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ಆ ಮತಕ್ಕೆ ಮತಾಂತರವಾಗಿ ನಿಮ್ಮ ಕೈಗೆ ಚಿಪ್ಪನ್ನು ಕೊಟ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಇನ್ನು ಕೆಲವೊಂದಷ್ಟು ಜನ ನೋಡ್ತಾ ಇದ್ದೀನಿ, ಇನ್ನು ಹದಿನೆಂಟು ವರ್ಷ ತುಂಬಿಲ್ಲ, ಹದಿನಾಲ್ಕು ವರ್ಷ ಹದಿನೈದು ವರ್ಷ ದೇವರನ್ನು ನಿಂದಿಸ್ತಾ ಬಾಯಿಗೆ ಬಂದಾಗ ಹೇಳಿಕೆಗಳನ್ನು ನೀಡುತ್ತಾ ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಪೋಸ್ಟ್ಗಳನ್ನು ಹಾಕೊಳ್ತಾ ಇದ್ದೇವೆ. ಇವುಗಳೆಲ್ಲ ನೀವು ಮಾಡಿಕೊಳ್ಳುತ್ತಿರುವಂತಹ ಕರ್ಮ. ದ್ರೌಪದಿಗೆ ಅನ್ಯಾಯವಾದಾಗ, ಅಂದರೆ ಅವಮಾನವಾದಾಗ ಆ ಕರ್ಮದ ಫಲಕ್ಕೆ ಕೃಷ್ಣ ಅಲ್ಲೇ ನ್ಯಾಯವನ್ನು ಕೊಡಲಿಲ್ಲ. ಕೃಷ್ಣ ಸ್ವಲ್ಪ ಸಮಯ ತೆಗೆದುಕೊಂಡ, ಕಾದ, ಅವರವರ ಕರ್ಮ ಫಲವನ್ನು ಯಾವ್ಯಾವ ಸಮಯದಲ್ಲಿ ಕೊಡಬೇಕೋ ಆವಾಗಲೇ ಕೊಟ್ಟ. ಈಗೇನೇನು ನಿಂದಿಸ್ತಿದ್ದೀರ ನೀವುಗಳೆಲ್ಲ, ನೀವು ಮಾಡಿಕೊಳ್ತಿರೋಂತಹ ಕರ್ಮ ಹೇಗೆ ಅಂತಂದರೆ, ಕರ್ಮನಂತಹ ಬೀಜ ಇದ್ದ ಹಾಗೆ. ನೀವು ಒಳ್ಳೆಯ ಕರ್ಮವನ್ನು, ಒಳ್ಳೆಯ ಬೀಜವನ್ನು ಹಾಕಿದ್ರೆ ಅದು ಸಮಯ ತೆಗೆದುಕೊಂಡು ಮೊಳಕೆ ಹೊಡೆದು ಗಿಡ ಆಗಿ ಮರ ಆಗಿ ದೊಡ್ಡದಾಗಿ ನಿಮ್ಗೆ ಒಳ್ಳೆಯ ಹಣ್ಣನ್ನು ಕೊಡುತ್ತೆ. ನೀವು ಕೆಟ್ಟ ಕರ್ಮವನ್ನು ಮಾಡಿದ್ರೆ, ಪಾಪದ ಕೆಲಸವನ್ನು ಮಾಡಿದ್ರೆ ಆ ಕೆಟ್ಟ ಗಿಡ ಪಾಪದ ಬೀಜ ಬೆಳೆದು ದೊಡ್ಡದಾಗಿ ನಿಮ್ಗೆ ಕೆಟ್ಟದಾದಂಥ ಹಣ್ಣನ್ನೇ ಕೊಡುತ್ತೆ. ಹಾಗಾಗಿ ಅರ್ಥವನ್ನು ಮಾಡ್ಕೊಳ್ಳಿ, ಪ್ರತಿಯೊಂದಕ್ಕೂ ಸಮಯ ಅನ್ನೋದು ಬೇಕಾಗುತ್ತೆ. ಆ ಸಮಯಕ್ಕಾಗಿ ಕಾಯಬೇಕು. ಎಲ್ಲವೂ ಸಹ ಕಣ್ಮುಂದೆ ನಡೆಯೋದಿಲ್ಲ. ಯಾರಿಗ ಅನ್ಯಾಯ ಆಗಿದೆ ಅಂಥವ್ರಿಗೆ ನಿಜವಾಗ್ಲೂ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ನಾನು ಕಣ್ಮುಂದೆನೇ ತುಂಬ ಜನರು ನೋಡ್ಬಿಟ್ಟಿದ್ದೀನಿ. ಹಾಗಾಗಿ ಒಳ್ಳೆಯ ಕರ್ಮಗಳನ್ನು ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಆ ಕೃಷ್ಣ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.